ಜಾತಿಗಣತಿ ಜಾರಿ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎದುರಿರುವ ಎರಡೇ ಆಯ್ಕೆಗಳು ಯಾವ್ದ್ಯಾವ್ದು? ಜಾತಿಗಣತಿ ಜಾರಿಗೆ ಈಗ ಕಾಲ ಪಕ್ವವಾಗಿದ್ದರೂ ಸಿದ್ದರಾಮಯ್ಯ ಮೀನಾಮೇಷ ಎಣಿಸ್ತಿರೋದು ಯಾಕೆ? ಜಾತಿಗಣತಿ ಜಾರಿಗೆ ಸ್ವತಃ ಸಿದ್ದರಾಮಯ್ಯ ಅವರ ಕುರುಬ ಸಮುದಾಯದಿಂದಲೂ ತಡೆ ಇದೆಯಾ? ಈಗ ನಿರ್ಧಾರ ತೆಗೆದುಕೊಳ್ಳಲೇಬೇಕಿರುವ ಸಿದ್ದರಾಮಯ್ಯ ಏನ್ ಮಾಡಲಿದ್ದಾರೆ? ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರರ ಮೇ ಹದಿಮೂರರಂದು ಮೊದಲ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಂತೆ ಅನ್ನಭಾಗ್ಯ ಯೋಜನೆ ಘೋಷಣೆ ಮಾಡಿದ್ರು. ಹೈಕಮಾಂಡ್ ನಾಯಕರಿಂದ ಹಿಡಿದು ಅಧಿಕಾರಿಗಳವರೆಗೆ ಯಾರ ಜೊತೆಯೂ ಚರ್ಚಿಸದೆ ಘೋಷಿಸಿದ ಯೋಜನೆ ಅದಾಗಿತ್ತು. ಇಂತಹ ನಡೆ ಸಿದ್ದರಾಮಯ್ಯ ಅವರಿಂದ ಮಾತ್ರ ಸಾಧ್ಯ ಎನ್ನುವಂತಿತ್ತು. ಅದರಿಂದಾಗಿ ಅವರು ಅನ್ನರಾಮಯ್ಯ ಆದ್ರು. ಆಮೇಲೆ ಇನ್ನೂ ಯಾವ್ಯಾವ್ದೋ ರಾಮಯ್ಯಗಳಾದ್ರೂ ಅವಕ್ಕೆಲ್ಲ ಮುನ್ನುಡಿ ಬರೆದಿದ್ದು ಅನ್ನರಾಮಯ್ಯ. ಇದಾದ ಕೆಲವೇ ದಿನಗಳಲ್ಲಿ ಜಾತಿವಾರು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡುವ ನಿರ್ಧಾರವನ್ನ ಪ್ರಕಟ ಮಾಡಿದ್ರು. ಇದು ಕೂಡ ಯಾರ ಜೊತೆಯೂ ಚರ್ಚಿಸದೆ ಘೋಷಿಸಿದ ನಿರ್ಧಾರ ಆಗಿತ್ತು. ಸಿದ್ದರಾಮಯ್ಯ ಇಂತಹ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಂತೆ ಅಹಿಂದ ವರ್ಗಗಳಲ್ಲಿ, ಮುಖ್ಯವಾಗಿ ಹಿಂದುಳಿದವರಲ್ಲಿ ದಶಕಗಳಿಂದ ಆಗಿರುವ ದ್ರೋಹಕ್ಕೆ ಪರಿಹಾರ ಸಿಗಬಹುದು ಅನ್ನೋ ಕನಸೊಂದು ಚಿಗುರ್ತು. ಈ ವರ್ಗಗಳು ಜಾತಿವಾರು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಬಹಿರಂಗ ಆಗ್ಲಿ ಅಂತ, ಜಾರಿ ಆಗ್ಲಿ ಅಂತ ಕಾಯ್ತಾ ಕೂತಿವೆ. ಎರಡ್ ಸಾವಿರದ ಹದಿನೈದರಲ್ಲಿ ಆರಂಭವಾದ ಸಮೀಕ್ಷೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಗೀತು. ಆಗ ಮುಖ್ಯಮಂತ್ರಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಮೀಕ್ಷೆ ಮಾಡಿದ್ದ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ವರದಿಯನ್ನ ಸಲ್ಲಿಸಿತು. ಜೊತೆಗೆ ಸಮೀಕ್ಷೆಗೆ ಅಂಕಿ ಅಂಶಗಳನ್ನ ಸಂಗ್ರಹಿಸಿದ ವಿಧಾನವನ್ನ ತಜ್ಞರ ಸಮಿತಿ ಮತ್ತು ಐಐಎಂ ಸಂಸ್ಥೆಗಳು ಅನುಮೋದಿಸಿವೆ ಅನ್ನೋ ಸಂಗತಿಯನ್ನ ತಿಳಿಸಿತು. ಆದ್ರೆ ಅವರಾಗ್ಲಿ, ಆ ನಂತರ ಬಂದ ಬಿ ಎಸ್ ಯಡಿಯೂರಪ್ಪ ಅಥವಾ ಬಸವರಾಜ ಬೊಮ್ಮಾಯಿ ಅವರಾಗ್ಲಿ ವರದಿಯನ್ನ ಕಣ್ಣೆತ್ತೂ ನೋಡ್ಲಿಲ್ಲ. ಇವರ ಬಗ್ಗೆ ಯಾರಿಗೂ ಅಂತಹ ಆಶಾಭಾವನೆಯೂ ಇರಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರ ಮೇಲೆ ಅಪಾರವಾದ ನಿರೀಕ್ಷೆಗಳಿವೆ. ಸಿದ್ದರಾಮಯ್ಯ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಜನರಿಟ್ಟಿರುವ ನಿರೀಕ್ಷೆ ದುಪ್ಪಟ್ಟಾಗಿದೆ. ಪರಿಸ್ಥಿತಿಯೂ ಈಗ ಜಾತಿ ಜನಗಣತಿ ವರದಿ ಜಾರಿ ಮಾಡೋಕೆ ಪೂರಕವಾಗಿದೆ. ಜಾತಿ ಜನಗಣತಿ ವರದಿ ಜಾರಿಗೆ ವಿಪಕ್ಷಗಳು ಮಾತ್ರವಲ್ಲದೆ ಕಾಂಗ್ರೆಸ್ ಪಕ್ಷದ ಒಳಗೂ ಅಪಸ್ವರಗಳಿವೆ ಅನ್ನೋದು ನಿಜವಾದ್ರೂ ಅದಕ್ಕೂ ಮೀರಿ ವರದಿ ಜಾರಿಗೆ ಈಗ ಕಾಲಪಕ್ವವಾಗಿದೆ. ಅದರ ಒಂದೊಂದೇ ಅಂಶಗಳನ್ನ ನೋಡೋದಾದ್ರೆ, ರಾಜ್ಯ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯ ಸರ್ವಜನಾಂಗದ ಶಾಂತಿಯ ತೋಟ ಅನ್ನೋ ಶೀರ್ಷಿಕೆಯ ಅಡಿ ಜಾತಿ ಜನಗಣತಿ ವರದಿ ಜಾರಿ ಮಾಡುವುದಾಗಿ ಹೇಳಿತ್ತು. ಅಖಿಲ ಭಾರತ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೂ ಜಾತಿ ಜನಗಣತಿ ವರದಿ ಜಾರಿಯ ವಾಗ್ದಾನ ಇದೆ. ಕಾಂಗ್ರೆಸ್ ಮತಗಳಿಂದ ಗೆದ್ದು ಜಾತಿಯ ಪರ ವಕಾಲತ್ತು ವಹಿಸ್ತಿರುವ ಸ್ವಪಕ್ಷೀಯರ ಬಾಯಿಗೆ ಬೀಗ ಹಾಕೋಕೆ ಇಷ್ಟು ಸಾಕು. ಸಾಲದು ಅಂತಂದ್ರೆ ಅವರ ಅಗ್ರನಾಯಕ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮತ್ತು ಕಳೆದ ಲೋಕಸಭೆ ಚುನಾವಣೆ ವೇಳೆ ಜಾತಿ ಜನಗಣತಿ ವರದಿ ಜಾರಿಯ ಬಗ್ಗೆ ಮಾಡಿರುವ ಭಾಷಣದ ತುಣುಕುಗಳನ್ನ ಒಮ್ಮೆ ತೋರಿಸಿದ್ರೆ ಆಗಲಾದ್ರೂ ಮುದುರಿ ಕುಳಿತುಕೊಳ್ತಾರೆ. ಜಾತಿ ಜನಗಣತಿ ಜಾರಿ ವಿರೋಧಿಸಿ ವೀರಾವೇಶದ ಭಾಷಣ ಮಾಡಬಹುದೇ ಹೊರತು ಯಾವ ಸಚಿವ ಶಾಸಕರು ರಾಜೀನಾಮೆ ನೀಡುವ ಧೈರ್ಯವನ್ನ ತೋರಲಾರರು. ನೂರ ಮೂವತ್ತೇಳು ಶಾಸಕರನ್ನ ಹೊಂದಿರುವ ಕಾಂಗ್ರೆಸ್ ಪಕ್ಷಕ್ಕೆ ಸರ್ಕಾರ ಬಿದ್ದು ಹೋಗತ್ತೆ ಅನ್ನೋ ಭಯ ಇರಲೇಬೇಕಾಗಿಲ್ಲ. ವರದಿ ಬಹಿರಂಗಗೊಂಡ ಬಳಿಕ ಆಗುವ ಸಣ್ಣ ಪುಟ್ಟ ತಲ್ಲಣಗಳನ್ನ ತಣ್ಣಗೆ ಮಾಡೋಕೆ ಸಾಕಷ್ಟು ಸಮಯ ಇದೆ. ವಿಧಾನಸಭೆ ಚುನಾವಣೆ ದೂರ ಇದೆ. ಇನ್ನು ಪ್ರತಿಕೂಲ ಅಂಶಗಳನ್ನ ನೋಡೋದಾದ್ರೆ, ಕಾಂಗ್ರೆಸ್ ದೃಷ್ಟಿಯಲ್ಲಿ ಮೇಲೆ ಹೇಳಿದಂತೆ ಎಲ್ಲ ರೀತಿಯಲ್ಲೂ ಇದು ಸಕಾಲ ಅಂತ ಅನ್ನಿಸ್ಬೋದು. ಆದರೆ ಸಿದ್ದರಾಮಯ್ಯ ಅವರ ದೃಷ್ಟಿಯಲ್ಲಿ ಪರಿಸ್ಥಿತಿ ತುಸು ಭಿನ್ನವಾಗಿದೆ. ಜಾತಿ ಜನಗಣತಿ ವಿರೋಧ ಮಾಡೋರು ಪ್ರತಿದಿನವೂ ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡ ಹೇರ್ತಿದ್ದಾರೆ. ಪರ ನಿಲ್ಲಬೇಕಾದ ಅಹಿಂದ ವರ್ಗಗಳ ನಾಯಕರು ತುಟಿ ಬಿಚ್ತಾ ಇಲ್ಲ. ಇದಕ್ಕಿಂತಲೂ ಮುಖ್ಯವಾಗಿ ಸಿದ್ದರಾಮಯ್ಯಗೆ ಸಮಸ್ಯೆಯಾದಾಗ ಅಹಿಂದ ಮಂತ್ರ ಪಠಿಸುವ ಕುರುಬ ನಾಯಕರು ಜಾತಿ ಜನಗಣತಿ ಜಾರಿ ಬಗ್ಗೆ ಒಂದಕ್ಷರ ಮಾತಾಡಿಲ್ಲ. ವರದಿ ಬಹಿರಂಗ ಆದರೆ ಪ್ರವರ್ಗ ಎರಡರಲ್ಲಿ ತಾವು ಪಡೆದಿರುವ ಬಹುದೊಡ್ಡ ಪಾಲಿಗೆ ಪೆಟ್ಟು ಬೀಳಬಹುದು ಅನ್ನೋ ಭಯ ಕುರುಬ ನಾಯಕರನ್ನ ಕಾಡ್ತಿರಬಹುದು. ಅವರು ಸಿದ್ದರಾಮಯ್ಯ ಮೇಲೆ ಒತ್ತಡ ಹೇರ್ತಾ ಇರಬಹುದು. ಹಿಂದೊಮ್ಮೆ ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತ ಕಾಗಿನೆಲೆ ಕನಕಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ಸಿದ್ದರಾಮಯ್ಯ ಮೇಲೆ ಕುಲಬಾಂಧವರು ಭಾರೀ ಒತ್ತಡ ಹೇರಿದ್ರು. ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದೇ ಇದ್ರೆ ಸ್ವಜಾತಿಯವರ ಆಕ್ರೋಶಕ್ಕೆ ಗುರಿಯಾಗಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ರವಾನಿಸಿದ್ರು. ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅನ್ನೋದು ನಮ್ಮಲ್ಲಿ ಒಡಕುಂಟು ಮಾಡೋಕೆ ಆರ್ಎಸ್ಎಸ್ ಬಿಜೆಪಿ ಮಾಡಿರುವ ಷಡ್ಯಂತ್ರ ಅಂತ ಹೇಳಿ ಜನಾಂಗದ ಎಲ್ಲ ಒತ್ತಡವನ್ನ ಮೀರಿ ಸಿದ್ದರಾಮಯ್ಯ ದೂರ ಉಳಿದಿದ್ರು. ಆದರೆ ಕಳೆದ ವಿಧಾನಸಭೆ, ಲೋಕಸಭೆ ಮತ್ತು ಇತ್ತೀಚೆಗಿನ ಉಪಚುನಾವಣೆಗಳಲ್ಲಿ ಕುರುಬರು ಕೈ ಹಿಡಿಯದಿದ್ದರೆ ಕಷ್ಟವಾಗತ್ತೆ ಅಂತ ಕೇಳ್ಕೊಂಡಿದ್ರಂತೆ. ಈಗ ಅವರು ಜಾತಿ ಜನಗಣತಿ ವರದಿ ಜಾರಿ ಮಾಡೋಕೆ ಸ್ವಜಾತಿಯ ಒತ್ತಡವನ್ನ ಮೆಟ್ಟಿ ನಿಲ್ಲಬೇಕಾಗಿದೆ. ಮೂಡ ಹಗರಣದ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಅಂತ ರಾಜ್ಯ ಹೈಕೋರ್ಟ್ನಲ್ಲಿ ದಾಖಲಾಗಿರುವ ಅರ್ಜಿಯ ವಿಚಾರಣೆ ಬಾಕಿ ಇದೆ. ಈ ಅರ್ಜಿಯನ್ನ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೇಳಿರುವ ಕ್ರಮ ಸರಿಯಾಗಿದೆ, ತನಿಖೆಯಾಗಲಿ ಅಂತ ತೀರ್ಪು ನೀಡಿರುವ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ವಿಚಾರಣೆ ನಡೆಸ್ತಾ ಇದೆ. ಒಂದೊಮ್ಮೆ ಸಿಬಿಐ ತನಿಖೆನೂ ಆಗ್ಲಿ ಅನ್ನೋ ಆದೇಶವನ್ನ ನೀಡಿದ್ರೆ ಸಿದ್ದರಾಮಯ್ಯ ಅವರಿಗಾಗಿನೇ ಹೆಣೆದಿರುವ ವಿಶೇಷ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗಬಹುದು. ಅಂತಹ ಕಡುಕಷ್ಟದ ಸಮಯದಲ್ಲಿ ಜಾತಿ ಜನಗಣತಿ ವರದಿ ಜಾರಿ ಅನ್ನೋ ಆಪತ್ಕಾಲದ ಅಸ್ತ್ರವನ್ನ ಪ್ರಯೋಗಿಸಿ ಜನಾಭಿಪ್ರಾಯ ಗೆಲ್ಲುವ ಆಲೋಚನೆಯೂ ಇದ್ದಿರಬಹುದು. ದಿಲ್ಲಿಯಲ್ಲಿ ಏನಾಯ್ತು? ಇದ್ದಕ್ಕಿದ್ದಂತೆ ಮುಂದೂಡಿದ್ಯಾಕೆ? ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ಸಮೀಕ್ಷಾ ವರದಿಯನ್ನ ಮಂಡಿಸೋದಾಗಿ ಹೇಳಿ ದಿಲ್ಲಿ ವಿಮಾನ ಹತ್ತಿದ್ದ ಸಿದ್ದರಾಮಯ್ಯ ದಿಲ್ಲಿಯಲ್ಲಿ ಮುಂದಿನ ಸಂಪುಟ ಸಭೆಯಲ್ಲಿ ಮಂಡಿಸ್ತೇನೆ ಅಂತ ಮುಂದೂಡಿದ್ರು. ಸಿದ್ದರಾಮಯ್ಯ ನಡೆಗೆ ಹೈಕಮಾಂಡ್ ತಡೆ ನೀಡಿದೆ ಅಂತಾನೂ, ಡಿಕೆ ಶಿವಕುಮಾರ್ ದೂರು ನೀಡಿ ತಡೆಯಾಜ್ಞೆ ತಂದಿದ್ದಾರೆ ಅಂತಾನೂ ನಾನಾ ರೀತಿಯಲ್ಲಿ ಈ ದಿಢೀರ್ ಬೆಳವಣಿಗೆಯನ್ನ ವ್ಯಾಖ್ಯಾನಿಸಲಾಗ್ತಿದೆ. ನಿಜವಾದ ಕಾರಣ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಗೊತ್ತು. ನಾಯಕನಾಗ್ತಾರೋ ಖಳನಾಯಕನಾಗ್ತಾರೋ? ಜಾತಿ ಜನಗಣತಿ ವರದಿ ಜಾರಿಗೆ ಕೆಲವು ಪ್ರತಿಕೂಲ ಅಂಶಗಳಿದ್ದರೂ ಅದನ್ನೂ ಮೀರಿ ಪೂರಕವಾದ ವಾತಾವರಣ ಇದೆ ಅನ್ನುವುದನ್ನ ಅಲ್ಲಗಳೆಯಲಾಗದು. ಎಲ್ಲಾ ಕಾಲಕ್ಕೂ ಸುಧಾರಣೆಯ ಹೆಜ್ಜೆ ಇಟ್ಟಾಗ ತೀವ್ರವಾದ ವಿರೋಧ ವ್ಯಕ್ತವಾಗಿದೆ. ಮಂಡಲ್ ಆಯೋಗದ ವರದಿ ಜಾರಿಯಿಂದ ಹಿಡಿದು ಜಾತಿಗೆ ಮೀಸಲಾತಿಗೆ ಸಂಬಂಧಪಟ್ಟ ಎಲ್ಲ ಬೆಳವಣಿಗೆಯಲ್ಲೂ ಪ್ರತಿರೋಧ ಇದ್ದೇ ಇತ್ತು. ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ದೇವರಾಜ ಅರಸು, ಡಾಕ್ಟರ್ ಮನಮೋಹನ್ ಸಿಂಗ್ ಆದಿಯಾಗಿ ಎಲ್ಲರೂ ಅವರವರ ವರ್ತಮಾನದಲ್ಲಿ ಅವಮಾನ, ಅಪಮಾನ, ವಿರೋಧ, ವಿರೋಧಾಭಾಸಗಳನ್ನ ಎದುರಿಸಿ ಇತಿಹಾಸದಲ್ಲಿ ಸ್ಮರಣೀಯರಾಗಿದ್ದಾರೆ. ಸಿದ್ದರಾಮಯ್ಯ ಅವರ ಮುಂದಿರೋದು ಅಂಥದ್ದೇ ಎರಡು ಆಯ್ಕೆಗಳು. ಮೊದಲನೆಯದ್ದು ಜಾತಿ ಜನಗಣತಿ ವರದಿ ಜಾರಿ ಮಾಡಿ ಶಾಶ್ವತವಾಗಿ ಅಹಿಂದ ವರ್ಗದ ಅಗ್ರ ನಾಯಕನಾಗಿ ಉಳಿಯೋದು, ದೇವರಾಜ ಅರಸು ಅವರ ಸಾಲಿನಲ್ಲಿ ನಿಲ್ಲೋದು. ಎರಡನೆಯದ್ದು ಜಾತಿಗಣತಿ ವರದಿಯನ್ನ ಜಾರಿ ಮಾಡದೆ ಅಹಿಂದ ವರ್ಗಗಳ ಪಾಲಿಗೆ ಶಾಶ್ವತ ಖಳನಾಯಕನಾಗೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.